ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆಯೋಜನೆ ಮಾಡಿದ್ವಿ. ಇದರ ಉದ್ದೇಶ ಮಕ್ಕಳು ರಜಾ ಅವಧಿಯಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ಸದುಪಯೋಗ ಆಗಲಿ ಮತ್ತು ಸಹಪಠ್ಯ ಚಟುವಟಿಕೆಗಳನ್ನು ಕಲ್ತ್ಕೊಳ್ಳಿ, ಮಕ್ಕಳಲ್ಲಿರುವಂಥ ಕಲೆಗಳನ್ನು ಹುರಿದುಂಬಿಸಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಶಾಲೆಯಲ್ಲಿ ಹತ್ತು ದಿನಗಳ ಕಾಲ ಭಾರತೀಯ ಜುಬಿಲೆಂಟ್ ಫೌಂಡೇಶನ್ ಮತ್ತು ಅಗಸ್ತ್ಯ ಫೌಂಡೇಶನ್ ಅವರ ಸಹಯೋಗದೊಂದಿಗೆ ಈ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ನೇರವಾಗಿ ಸಮಯದ ಅಭಾವ ಇರೋದ್ರಿಂದ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಬೇಕು ಅಂತ ನಮ್ಮ ಕ್ಷೇತ್ರ ತ್ವರಿತರಾದಂಥ ಶ್ರೀಯುತ ಅರುಣ್ ಕುಮಾರ್ ಅವರ ಆಗಮಿಸಿದ್ದಾರೆ. ಇವರು ಗ್ಲೋಬಲ್ ಶಾಲೆಯ ಶಿಕ್ಷಕರು, ಡ್ರಾಯಿಂಗು, ಅನೇಕ ವೃತ್ತಿಗಳನ್ನ ಅವರ ಪ್ರವೃತ್ತಿಯಾಗಿ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇವತ್ತು ನಮ್ಮ ಶಾಲೆಗೆ ಅತಿಥಿಯಾಗಿ ಆಗಮಿಸಿದ್ದಾರೆ. ಚಪ್ಪಾಳೆ ಹೊಡೀರಿ.
ಕಾರ್ಯಕ್ರಮಕ್ಕೆ ಆ, ಅಗಸ್ತ್ಯ ಫೌಂಡೇಶನ್ ಅವರು ಮತ್ತು ಇನ್ನು ಇನ್ಯಾರು ಸತೀಶ್ ಜುಬಿಲಿಯಂಟ್ ಅವರು ಸಹಕಾರವನ್ನು ನೀಡಿದ್ದಾರೆ.
ಜುಬಿಲೆಂಟ್ ಸರ್.
ಇಲ್ಲಿ ಶಿಕ್ಷಕರ ಮತ್ತು ಮುಖ್ಯ ಶಿಕ್ಷಕರ ಆ, ಒಂದು ಆಸಕ್ತಿಯಿಂದಾಗಿ ಈ ಕಾರ್ಯಕ್ರಮ ನಡೆದಿದೆ. ಯಾಕೆಂದರೆ ರಜಾ ಅವಧಿನಲ್ಲಿ ಎಲ್ಲರೂ ರಜೆನಲ್ಲಿ ಮನೇಲಿರಬೇಕು ಅಂತ ಆ, ಆಸೆ ಪಡೋದು ಸಹಜ. ಹಾಗಾಗಿ ನಮ್ಮ ಶಾಲಾ ಮಕ್ಕಳಿಗೆ ಮತ್ತು ಅಕ್ಕಪಕ್ಕದ ಶಾಲಾ ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಹತ್ತು ದಿನಗಳ ಕಾಲ ಈ ರಜೆ ಅವಧಿನಲ್ಲಿ ಆ, ಬೇಸಿಗೆ ಶಿಬಿರವನ್ನು ಮಾ ಹಮ್ಮಿಕೊಳ್ಳಲಾಗಿದೆ. ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಆ, ಏನು ಆ, ಈಗ ಪಠ್ಯವನ್ನು ಓದಿದ್ದೀರಿ, ಈಗ ಪಠ್ಯೇತರ ಚಟುವಟಿಕೆಗಳು ಕ್ಲೇ ಮಾಡಲಿಂಗ್ ಆಗ್ಬೋದು, ಮತ್ತು ಆಟದ ಸಾಮಾನು ತಯಾರಿಕೆ, ಮತ್ತು ವಿವಿಧ ಪಾಠೋಪಕರಣಗಳ ತಯಾರಿಕೆ, ಹಾಗೆ ಕರಾಟೆ, ಚೆಸ್, ಇತರೆ ಎಲ್ಲ ವಿಷಯಗಳ ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡ್ಲಿಕ್ಕೆ ಆ, ಒಂದು ವ್ಯವಸ್ಥೆಯಲ್ಲಿ ಮಾಡಲಾಗಿದೆ. ಮಕ್ಕಳು ಇದರ ಸದುಪಯೋಗವನ್ನು ಪಡ್ಕೋಬೇಕು. ಆ, ಆಟ ಆಡೋದು ಇದ್ದೇ ಇರುತ್ತೆ. ನೀವು ಸಂಜೆವರೆಗೂ ನಿಮ್ಮನ್ನ ಇರಿಸ್ಕೊಳ್ಳೋದಿಲ್ಲ, ಮಧ್ಯಾಹ್ನದವರೆಗೆ ಮಾತ್ರ ಮಾಡ್ತಾರೆ. ಮಧ್ಯಾಹ್ನ ನಂತರ ನೀವು ಆಟ ಆಡ್ಬೋದು. ಹಾಗಾಗಿ ಎಲ್ಲ ಮಕ್ಕಳು ನಿಮ್ಮ ಪಠ್ಯದ ಜೊತೆಗೆ ಆ, ನಮ್ಮ ಮೈಂಡನ್ನು ನಾವು ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡೋ ಬದಲು ಅದಕ್ಕೆ ಹೆಚ್ಚು ಕೆಲಸವನ್ನು ಕೊಟ್ಟಾಗ ಅದು ಆಕ್ಟಿವ್ ಆಗುತ್ತೆ. ಆ ಮೂಲಕ ನಿಮಗೆ ಕಲಿಕೆನಲ್ಲೂ ಸಹ ಸಹಕಾರಿಯಾಗುತ್ತೆ ಅಂತ ಒಂದು ಆ, ನನ್ನ ಒಂದು ಭಾವನೆ. ಹಾಗಾಗಿ ಮಕ್ಕಳು ಇಲ್ಲಿ ಏನು ಹೇಳ್ಕೊಡ್ತಾರೆ, ಈ ಆ, ನಿಮ್ಮ ಶಿಬಿರದಲ್ಲಿ ಏನು ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಅವರು ಏನು ಹೇಳ್ಕೊಡ್ತಾರೆ ಅದನ್ನು ಚೆನ್ನಾಗಿ ಕಲ್ತ್ಕೊಂಡು ಮಕ್ಕಳು ಅದನ್ನು ತಮ್ಮ ಆ, ಇದು ವಿದ್ಯಾಭ್ಯಾಸದ ಜೊತೆಗೆ ಅಳವಡಿಸ್ಕೊಂಡ್ರೆ ವಿದ್ಯಾಭ್ಯಾಸವೂ ಸಹ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಆಮೇಲೆ ನಮ್ಗೆ ಬರುವಂಥ ರಿಸೋರ್ಸ್ ಪರ್ಸನ್ಸ್ಗಳು ಅಷ್ಟೇ, ನಾವು ಯಾವುದೇ ರೀತಿಯಂತಹ ಸಂಭಾವನೆ ಕೊಡದೆ ಅವ್ರಿಗೆ ಏನು ಗೌರವ ಸಲ್ಲಿಸಬೇಕು ಆ ಗೌರವವನ್ನು ಸಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಸರಿ ಹೇಳ್ದಂಗೆ ಸಾಪಠ್ಯ ಒಂದು ಟೂ ಅವರ್ಸು ಸ್ಪೆಂಡನ್ನು ಮಾಡ್ಬೋದು, ಸಮಯವನ್ನು ಬಳಸ್ಕೋಬೋದು, ಮನೇಲಿ ಊಟ ಮಾಡಿಕೊಂಡು ಆಮೇಲೆ ನಿಮ್ಗೇನು ಆಟ ಸ್ನೇಹಿತರ ಜೊತೆ ಆಟ ಇರುತ್ತೆ ಅದನ್ನೆಲ್ಲ ಭಾಗವಹಿಸ್ಬೋದು ಅನ್ನುವಂಥದ್ದು ಕೋರ್ತಾ. ಕನಿಷ್ಠ ಸಿಕ್ಸ್ ಏಯ್ಟ್ ಟ್ವೆಲ್ ಅವರ್ಸ್ ಓದುವಂಥ ಮಕ್ಕಳು ಇರ್ತಾರೆ.
ಆಮೇಲೆ ಇನ್ನೂ ಒಂದು ಸರ್ಗೆ
ಟ್ವೆಲ್ ಅವರ್ಸ್ ಓದುವಂಥ ಮಕ್ಕಳು ಅವರು ಸಾಧನೆ ಅಂದರೆ ಒಂದು ಛಲವನ್ನು ಇಟ್ಕೊಂಡ್ರೆ ಸಾಧನೆ ಮಾಡ್ಬೋದು. ಅದೇ ರೀತಿ ಶಿಬಿರದಲ್ಲಿ ಮಕ್ಕಳಿಗೆ ಶುಭ ಕೋರಿದರೆ ಮಹೇಶ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಕಿರಣ್ ಕುಮಾರ್ ಸರ್ ಅವರು ಒಂದೆರಡು ಮಾತಾಡಬೇಕು.
ಹದಿನಾರು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಬೇಸಿಗೆ ರಜೆಯಲ್ಲಿ ಮತ್ತು ದಸರಾ ರಜೆಯಲ್ಲಿ ಮಾಡ್ಕೊಂಡು ಬ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತುಂಬ ಖುಷಿ ತಕ್ಕಂಥ ವಿಚಾರ. ಏಕೆಂದರೆ ಇಡೀ ನಂಜನಗೂಡಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇರ್ತಕ್ಕಂತಹ ಏಕೈಕ ಬೇಸಿಗೆ ಶಿಬಿರ ಈ ಆಲದಕೇರಿ ಶಾಲೆಯಲ್ಲಿ. ನಿಜಕ್ಕೂ ಇಲ್ಲಿರ್ತಕ್ಕಂಥ ಮಕ್ಕಳೇ ತುಂಬ ಅದೃಷ್ಟವಂತರು ಅಂತ ಅಂದ್ಕೊಳ್ಬೇಕು. ಏಕೆಂದರೆ ಪಾಠ ಸಮಯದಲ್ಲಿ ನಾವು ಎಷ್ಟೋ ಸೃಜನಾತ್ಮಕ ಚಟುವಟಿಕೆಗಳನ್ನು ಮಾಡ ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಮತ್ತು ಹೇಳ್ಕೊಡೋದಕ್ಕೂ ಸ್ವಲ್ಪ ತೊಂದರೆ ಆಗ್ತಾ ಇರುತ್ತೆ. ಆದರೆ ಈ ಶಾಲೆಯಲ್ಲಿ ತರಗತಿ ಎಲ್ಲ ಫಲಿತಾಂಶ ಎಲ್ಲ ಮುಗಿದ ನಂತರ ಒಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಹತ್ತು ದಿನಗಳ ಕಾಲ ಇರ್ತಕ್ಕಂಥದ್ದು ತುಂಬ ಖುಷಿ ತರ್ತಕ್ಕಂಥ ವಿಚಾರ. ಅದು ನಮ್ಮ ಕ್ಲಸ್ಟರ್ನಲ್ಲಿ ಇಂಥ ಒಂದು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹೀಗೆ ಎಲ್ಲದರಲ್ಲೂ ಎಲ್ಲ ಕಡೆಯೂ ಮಾಡಿದ್ರೆ ಮಕ್ಕಳ ಒಂದು ಸೃಜನಾತ್ಮಕ ಚಟುವಟಿಕೆ ಇನ್ನೂ ಹೆಚ್ಚಿನ ಜಾಸ್ತಿಯಾಗಿ ಓದೋದಕ್ಕೆ ಉತ್ತಮ ಉತ್ತಮವಾದ ಒಂದು ಮನಸ್ಸು ಬರ್ತಕ್ಕ ಬರುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದೆ.
ಜೋರು ಚಪ್ಪಾಳೆಯೊಂದಿಗೆ ಅವರು ತರಗತಿ ತಗೊಳ್ತಾರೆ ಈಗ ಸರ್. ಸರ್ ಅವರು ಹನ್ನೊಂದುವರೆಗೆ ನಮ್ಮ ಅರುಣ್ ಅವರು ಎಲ್ಲೋ ತೆರಳಬೇಕಾದ್ರಿಂದ ಒಂದು ಅರ್ಧ ಗಂಟೆ
ಹೌದು, ಕೊಡು ಮೊದಲಿಂದ ಮೊದಲಿಂದ ಕೊಡು.
ಮೊದಲಿಂದ ಮೊದಲಿಂದ.
ಏ, ನೀ ಎಲ್ಲಿ ನೋಡ್ತಿದೀಯ? Foul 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 foul. Foul.